ನಾಯಕ ವಿಕ್ರಮ್ ಗೌಡ ಹತ್ಯೆಯಾಗಿ ಇಪ್ಪತ್ತೈದು ದಿನಗಳು ಕಳೆದಿದೆ. ಉಡುಪಿ ಜಿಲ್ಲೆಯ ಹೆಬ್ರಿಯ ಬಳಿಯ ಪೀತಬೈಲಿನಲ್ಲಿ ಈತನ ಹತ್ಯೆ ಮಾಡಲಾಗಿತ್ತು. ಎನ್ಕೌಂಟರ್ಗೂ ಮುನ್ನವೇ ಮನೆ ಖಾಲಿ ಮಾಡಿದ್ದ ಪೀತಬೈಲಿನ ಮೂರು ಮಲೆಕುಡಿಯ ಕುಟುಂಬಗಳು ಮತ್ತೆ ಮನೆ ಸೇರಿವೆ. ನಕ್ಸಲ್ ನಿಗ್ರಹ ಪಡೆಯ ಭದ್ರತೆಯೊಂದಿಗೆ ಅವರ ಮನೆಗಳಿಗೆ ಮರಳಿದ್ದಾರೆ. ಪೀತಬೈಲಿನ ನಾರಾಯಣಗೌಡ, ಜಯಂತ್ ಗೌಡ ಹಾಗೂ ಸುಧಾಕರ ಗೌಡ ಎಂಬ ಮೂರು ಸಹೋದರರು ವಾಪಸ್ ಮನೆಗೆ ಬಂದಿದ್ದಾರೆ. ಇನ್ನು ಮೂರು ತಿಂಗಳುಗಳ ಕಾಲ ಇವರ ಮನೆಗೆ ಎನ್ ಎಎನ್ಎಫ್ ಪೊಲೀಸರು ಭದ್ರತೆ ಒದಗಿಸಲಿದ್ದಾರೆ. ದುರಂತವೆಂದರೆ ವಿಕ್ರಮ್ ಗೌಡ ಹತ್ಯೆಗೂ ಮುನ್ನ ಭಯಭೀತಿಯಿಂದ ಮನೆ ಖಾಲಿ ಮಾಡಿದ್ದ ಸಹೋದರರು ಸಾಕು ಪ್ರಾಣಿಗಳನ್ನ ಅಲ್ಲಿಯೇ ಬಿಟ್ಟು ಹೋಗಿದ್ದಾರೆ. ಅವರು ಬರುವವರೆಗೂ ಸಾಕು ಪ್ರಾಣಿಗಳಿಗೆ ಸಹ ಸರಿಯಾದ ಆಹಾರವಿಲ್ಲದೆ ಮೂರ್ನಾಲ್ಕು ದಿನ ಪ್ರಾಣಿಗಳು ಉಪವಾಸವಿದ್ದವು ಎಂಬುದು ತಿಳಿದು ಬಂದಿದೆ. ನಕ್ಸಲ್ ನಾಯಕ ವಿಕ್ರಮ್ ಗೌಡ ಹತ್ಯೆಯಾಗಿ ಇಪ್ಪತ್ತೈದು ದಿನಗಳು ಕಳೆದಿದೆ. ಉಡುಪಿ ಜಿಲ್ಲೆಯ ಹೆಬ್ರಿಯ ಬಳಿಯ ಪೀತಬೈಲಿನಲ್ಲಿ ಈತನ ಹತ್ಯೆ ಮಾಡಲಾಗಿತ್ತು. ಎನ್ಕೌಂಟರ್ಗೂ ಮುನ್ನವೇ ಮನೆ ಖಾಲಿ ಮಾಡಿದ್ದ ಪೀತಬೈಲಿನ ಮೂರು ಮಲೆಕುಡಿಯ ಕುಟುಂಬಗಳು ಮತ್ತೆ ಮನೆ ಸೇರಿವೆ. ನಕ್ಸಲ್ ನಿಗ್ರಹ ಪಡೆಯ ಭದ್ರತೆಯೊಂದಿಗೆ ಅವರ ಮನೆಗಳಿಗೆ ಮರಳಿದ್ದಾರೆ. ಪೀತಬೈಲಿನ ನಾರಾಯಣಗೌಡ, ಜಯಂತ್ ಗೌಡ ಹಾಗೂ ಸುಧಾಕರ ಗೌಡ ಎಂಬ ಮೂರು ಸಹೋದರರು ವಾಪಸ್ ಮನೆಗೆ ಬಂದಿದ್ದಾರೆ. ಇನ್ನು ಮೂರು ತಿಂಗಳುಗಳ ಕಾಲ ಇವರ ಮನೆಗೆ ಎಎನ್ಎಫ್ ಪೊಲೀಸರು ಭದ್ರತೆ ಒದಗಿಸಲಿದ್ದಾರೆ. ದುರಂತವೆಂದರೆ ವಿಕ್ರಮ್ ಗೌಡ ಹತ್ಯೆಗೂ ಮುನ್ನ ಭಯಭೀತಿಯಿಂದ ಮನೆ ಖಾಲಿ ಮಾಡಿದ್ದ ಸಹೋದರರು ಸಾಕು ಪ್ರಾಣಿಗಳನ್ನ ಅಲ್ಲಿಯೇ ಬಿಟ್ಟು ಹೋಗಿದ್ದಾರೆ. ಅವರು ಬರುವವರೆಗೂ ಸಾಕು ಪ್ರಾಣಿಗಳಿಗೆ ಸರಿಯಾದ ಆಹಾರವಿಲ್ಲದೆ ಮೂರ್ನಾಲ್ಕು ದಿನ ಪ್ರಾಣಿಗಳು ಉಪವಾಸವಿದ್ದವು ಎಂಬುದು ತಿಳಿದು ಬಂದಿದೆ.